GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ವಿದ್ಯಾಪೀಠದ ಎಲ್ಲ ಸಮೂಹ ಸಂಸ್ಥೆಗಳ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಸುಂದರ ಶಿಸ್ತಿನ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಆತ್ಮೀಯರು, ಪರಮ ಪೂಜ್ಯರಾಗಿರ್ತಕ್ಕಂತಹ ಶಟಸ್ಥಳ ಬ್ರಹ್ಮಿ ಅಭಿನವ ಚರಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿಯ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ಹಾಗೆಯೇ ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿ ಹಗಲಿರುಳು ಈ ಒಂದು ಸಂಸ್ಥೆಯ ಏಳಿಗೆಗೆ ಗಂಧದ ಕೊರಳಿನಂತೆ ತಮ್ಮ ದೇಹವನ್ನು ಸವೆಸಿ ಇಂದು ನಮ್ಮ ನಿಮ್ಮೆಲ್ಲರ ಮಧ್ಯೆ ಆತ್ಮಸ್ಥಾಯಿಗಳಾಗಿರ್ತಕ್ಕಂತಹ ಲಿಂಗೈಕ್ಯ ವೇದಮೂರ್ತಿ ತಿಪ್ಪೇಸ್ವಾಮಿ ಸರ್ ಅವರಿಗೆ ಶರಣೆಂದು, ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ಎಲ್ಲ ಕಾರ್ಯಕ್ರಮಗಳ ನಿರ್ವಹಣೆಯನ್ನು ಹೊತ್ತಿರ್ತಕ್ಕಂತಹ ಶ್ರೀಮತಿ ಲಿಂಗೈಕ್ಯ ತಿಪ್ಪೇಸ್ವಾಮಿ ಅವರ ಧರ್ಮಪತ್ನಿಯರಾಗಿರ್ತಕ್ಕಂಥ ಇಂದುಮತಿ ತಾಯಿಯವರಿಗೆ ಶರಣೆಂದು, ಹಾಗೆಯೇ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ರುದ್ರಪ್ಪ ಸರ್ ಅವರೇ, ಮಲ್ಲಿಕಾರ್ಜುನ್ ಸರ್ ಅವರೇ, ಶಂಕರಪ್ಪ ಸರ್ ಅವರೇ, ಪ್ರಕಾಶ್ ಸರ್ ಅವರನ್ನು ಮೊದಲು ಮಾಡಿಕೊಂಡು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಬೋಧಕರಾಗಿ ಹಾಗೂ ಬೋಧಕೇತರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಎನ್ನ ಶರಣು ಶರಣೆಂದು, ಹಾಗೆಯೇ ಮುಖ್ಯವಾಗಿ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಶಾಲೆಯ ಮತ್ತು ಇದು ವಿದ್ಯಾಸಂಸ್ಥೆಯ ಎಲ್ಲ ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲಕರೇ, ಪೋಷಕರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಈ ವರ್ಷ ಬಹಳ ವಿಶೇಷವಾಗಿ ಹಗಲು ಹೊತ್ತಿನಲ್ಲಿ ಶಾಲಾ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು ನಮಗೆ ಬಹಳ ಸಂತೋಷದ ವಿಷಯ ಅಂತಂದು ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ನಾವು ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ವಾತಾವರಣದ ವಿಭಾಗದಿಂದ ಕೂಡ ಬಹಳ ತೊಂದರೆ ಆಗ್ತಕ್ಕಂತಹ ವಿಚಾರವನ್ನು ಮುಂದಿಟ್ಟುಕೊಂಡು ಮತ್ತು ಹಲವಾರು ತೊಂದರೆಗಳನ್ನ ಅನುಭವಿಸ್ತಕ್ಕಂಥ ವಿಚಾರಗಳನ್ನು ಮುಂದಿಟ್ಟುಕೊಂಡು ಈ ವರ್ಷ ಹಗಲೊತ್ತಿಟ್ಟಿದ್ದು ಬಹಳ ಸಂತೋಷದ ವಿಚಾರ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ನಾವು ಈ ಒಂದು ವಾರದಿಂದ ಸುಮಾರು 15 ದಿನದಿಂದ ಸುಮಾರು 10 ದಿನಗಳ ಕಾಲ ಬರೇ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮಗಳಿಗೆ ಹಾಜರಾಗಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಬೀಳ್ತಕ್ಕಂತಹ ಈ ಒಂದು ಲೈಟಿನ ಕಿರಣಗಳಾಗಿರ್ಬೋದು ಅಥವಾ ಧ್ವನಿವರ್ಧಕದ ಶಬ್ದಗಳಾಗಿರ್ಬೋದು, ಇವು ನಮ್ಮ ಆರೋಗ್ಯದಲ್ಲಿ ಏರುಪೇರು ತಂದು ನಾವು ಕೂಡ ಆರಾಮಿದ್ದಿದ್ದಿಲ್ಲ. ಹಾಗಾಗಿ ಇವತ್ತು ನಾವು ಸದ್ಯ ಆಸ್ಪತ್ರೆಯಿಂದ ಬಿಡುಗಡೆ ಬಂದು ಇವತ್ತು ವೇದಿಕೆ ಮೇಲೆ ಬಂದಿದೆ. ಅದೇ ಯಾಕಂದ್ರೆ ನಮ್ಗೆ ಖುಷಿ ಆಯ್ತು. ಯಾಕಂದ್ರೆ ರಾತ್ರಿ ಆಗಿದ್ರೆ ಬಹಳ ತ್ರಾಸ ಅನಿಸ್ತಾ ಇತ್ತು. ಈ ಒಂದು ಕಾರ್ಯಕ್ರಮ ಹಗಲೊತ್ತು ಇಟ್ಕೊಂಡಿದ್ದು ಎಲ್ಲರಿಗೂ ಕೂಡ ಅನುಕೂಲ. ಯಾಕಂದ್ರೆ ಮತ್ತೆ ಮನುಷ್ಯನ ನಿತ್ಯ ಕರ್ಮಗಳಿಗೂ ತೊಂದರೆ ಆಗದಂತೆ, ನಿದ್ರಾಹೀನತೆಗೆ ಬಾರದಂತೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಹಗಲೊತ್ತಿನಲ್ಲಿ ಮಾಡಿಕೊಳ್ಬಹುದು. ಆ ಒಂದು ಸುಂದರವಾಗಿರ್ತಕ್ಕಂಥ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಬಹಳ ಚೆಂದಾಗಿ ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ನಡೆಸ್ತಾ ಬಂದಿದ್ದೀರಿ. ಇನ್ನು ಹೆಚ್ಚಿನದಾಗಿ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಮಕ್ಕಳು ಬಹಳ ಹೊತ್ತಿನಿಂದ ಈ ಒಂದು ಸಾಂಸ್ಕೃತಿಕೋತ್ಸವ ಕಾರ್ಯಕ್ರಮಗಳನ್ನ ನೋಡ್ಲಿಕ್ಕೆ ಅವರ ಪಾಲಕರ ಪೋಷಕರೊಂದಿಗೆ ಬಂದಿದ್ದಾರೆ. ಹೆಚ್ಚಿನದಾಗಿ ಏನು ಮಾತನಾಡ್ತಕ್ಕಂಥದ್ದಿಲ್ಲ. ಎರಡು ಕಿವಿ ಮಾತುಗಳನ್ನು ಹೇಳಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ, ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ವಂದನಾರ್ಪಣೆ ಮಾಡುವ ಒಬ್ಬ ಶಿಕ್ಷಕರು ಹೇಳಿದರು, ನಾಲ್ಕು ಗೋಡೆಗಳ ಮಧ್ಯೆ ಈ ಒಂದು ಜಗತ್ತಿನ ಏನದು ಭವಿಷ್ಯ ಅಡಗೈತಿ ಅಂತಂದೇಳಿ. ನಾವು ಹೇಳ್ಬೋದು, ಮಕ್ಕಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ಕಡೆ ತಿರುಗಿ ನೋಡ್ರಿ ಎಲ್ಲರೂ, ಎಲ್ಲರೂ ಈ ಕಡೆ ತಿರುಗಿ ನೋಡ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ, ವಂದೇ. ಎಲ್ಲರೂ ಸುಮ್ಮನೆ ಇರ್ಬೇಕು. ಒಂದು ಪ್ರಶ್ನೆ ಕೇಳ್ತೇನೆ, ಎಲ್ಲರೂ ಉತ್ತರ ಕೊಡ್ಬೇಕು. ಹೇಳ್ತೀರಿ? ದೊಡ್ಡವರಾದ್ಮೇಲೆ ಇಂಜಿನಿಯರ್ಸ್ ಎಷ್ಟು ಮಂದಿ ಆಗ್ತೀರಿ? ಕೈ ಎತ್ತಿರಿ. ಇಂಜಿನಿಯರ್ಸ್ ಎಷ್ಟು ಮಂದಿ ಆಗ್ತೀರಿ? ಡಾಕ್ಟರ್ಸ್ ಎಷ್ಟು ಮಂದಿ ಆಗ್ತೀರಿ? ಬಿಸ್ನೆಸ್ ಮ್ಯಾನ್ಗಳು ಎಷ್ಟು ಮಂದಿ ಆಗ್ತೀರಿ? ಖಾಲಿ ಎಷ್ಟು ಮಂದಿ ಇರ್ತೀರಿ? ಇಲ್ಲ, ನಾವು ರೈತರಾಗ್ತೀವಿ ಅಂದ್ರೆ ಎಷ್ಟು ಮಂದಿ? ಬಹಳ ಖುಷಿಯ ವಿಚಾರ, ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ಈಗ ಐತಿ, ಈಗ ಉತ್ತರ ಕರೆಕ್ಟ್ ಆಗಿ ಸಿಗ್ತೈತಿ. ಡಾಕ್ಟರ್ ಆಗೋರು, ಇಂಜಿನಿಯರ್ಸ್ ಆಗೋರು, ಬಿಸ್ನೆಸ್ ಮ್ಯಾನ್ಗಳು, ನಿಮಗೆಲ್ಲ ಒಂದು ಆಸೆ ಇರ್ತೈತಿ, ನಾವು ವಿದೇಶಕ್ಕೆ ಹೋಗಿ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು. ಯಾರ್ಯಾರಿಗೆ ಫಾರಿನ್ ಕೆಲಸ ಮಾಡ್ಬೇಕನ್ನೋ ಇಷ್ಟ ಐತಿ? ಕೈ ಎತ್ರಿ. ಯಾರ್ಯಾರು ಫಾರಿನಿಗೆ ಹೋಗಿ ನಾವು ಕೆಲಸ ಮಾಡ್ತೀವಿ ಸರ್ ಅಂತಕ್ಕಂಥವ್ರು ಕೈ ಎತ್ರಿ. ಸ್ಪಷ್ಟವಾಗಿ ಕೈ ಎತ್ರಿ, ಅರ್ಧಂಬರ್ಧ ಕೈ ಎತ್ತಬೇಡ್ರಿ. ಮತ್ತೆ ಅರ್ಧಕ್ಕೆ ರೈಲ್ನಾಗ ನಿಂತ್ಕೋಬೇಕು, ಮತ್ತೆ ಏರೋಪ್ಲೇನ್ ನಿಂತ್ಕೋಬೇಕಾಕತಿ. ಹೌದಾ? ಎಷ್ಟು ಮಂದಿ? ಬಹಳ ಬೆರಳೆಣಿಕೆ ಎಷ್ಟು ಕಡಿಮೆ ಐತಿ. ಬಹಳ ಖುಷಿ ವಿಚಾರ. ಯಾಕಂದ್ರೆ ಇಲ್ಲಿ ಪ್ರಶ್ನೆಯಲ್ಲಿ ಉತ್ತರ ಅಡಿಕೆಂದತಂತೆ. ಇವತ್ತಿನ ಕಾಲಕ್ಕ ಸಾಕಷ್ಟು ಮಂದಿ ಮಕ್ಕಳನ್ನ ಏನ್ ಮಾಡ್ತಾರ, ದೊಡ್ಡ ದೊಡ್ಡ ರೊಕ್ಕ ಖರ್ಚು ಮಾಡ್ತಾರ. 5 ಲಕ್ಷ, 10 ಲಕ್ಷ ಖರ್ಚು ಮಾಡಿ ಮಕ್ಕಳನ್ನ ಇಂಜಿನಿಯರ್ಸ್ ಮಾಡಿಸ್ತಾರ. 50 ಲಕ್ಷ, ಕೋಟಿಗಟ್ಟಲೆ ಖರ್ಚು ಮಾಡಿ ಮಕ್ಕಳನ್ನ ಡಾಕ್ಟರ್ ಮಾಡಿಸ್ತಾರ. ಒಯ್ಯದ್ದು ಹೊಲ ಮನೆ ಮಾರಿ ಮಕ್ಕಳಿಗೆ ಬಿಸ್ನೆಸ್ ಮಾಡಿ ಕೊಡ್ತಾರ. ಅವರೆಲ್ಲ ಏನ್ ಮಾಡ್ತಾರ, ದುಡಿದು ಓದಿ ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, ಬಿಸ್ನೆಸ್ ಮ್ಯಾನ್ಗಳಾಗಿ ಎಲ್ಲರೂ ಏನ್ ಮಾಡ್ತಾರ, ಬೇರೆ ದೇಶಕ್ಕೆ ಹೋಗಿಬಿಡ್ತಾರ.
ಬೇರೆ ದೇಶಕ್ಕೆ ಹೋಗಿ ಒಳ್ಳೆ ಬರೆಯಪ್ಪ ಅಂದ್ರೆ ಬರೋದಿಲ್ಲ. ಫಾರಿನ್ಗೆ ಹೋಗ್ತಾರಲ್ಲ, ಒಳ್ಳೆ ಬರ್ರಿ ಅಂದ್ರೆ ಬರೋದಿಲ್ಲ. ಯಾಕಂದ್ರೆ ನಮಗೆ ಅಲ್ಲಿ ಇಷ್ಟ ಇಲ್ಲ, ನಾವು ಇಲ್ಲೇ ಇರ್ತೀವಿ, ಇಲ್ಲಿಯೇ ಪ್ರಜಾಪ್ರಭುತ್ವಕ್ಕೆ ಒಳಗಾಗ್ತೀವಿ, ನಾವು ಇಲ್ಲಿಯೇ ನಾಗರಿಕರಾಗ್ತೀವಿ ಅಂತಂದು ಹೇಳಿ ಅಲ್ಲಿಯೇ ಸಿಟಿಜನ್ಶಿಪ್ ತಗೊಂಡು ನಾವು ಭಾರತದವರಲ್ಲ, ನಾವು ಸ್ವಿಟ್ಜರ್ಲೆಂಡ್ನವರು, ನಾವು ಇಂಗ್ಲೆಂಡ್ನವರು, ನಾವು ಅಮೆರಿಕದವರು ಅಂತಂದು ಹೇಳಿ ಹೇಳ್ಕೊಂತ ಇರ್ತಾರ. ಅಂತ ಒಂದು ಸಂದರ್ಭಕ್ಕೆ ಇಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳು ಏನಾಗ್ತಾರೆ? ಅನಾಥರಾಗ್ತಾರೆ. ಅನಾಥರಾಗೋದ್ರ ಜೊತೆಗೆ ಏನ್ ಮಾಡ್ತಾರ? ತಂದೆ ತಾಯಿಗಳಿಗೆ ರೊಕ್ಕ ಕಳಿಸ್ತಾರಲ್ಲ ಅವರು, ನೀವು ಮನ್ಯಾಗ ಇರ್ರಿ ಅಂತ ಅನ್ನಂಗಿಲ್ಲ, ಅವ್ರನ್ನ ಹೋಗಿ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ತಾರೆ. ಇವತ್ತು ಯಾರಾದ್ರೂ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಬಿಟ್ಟಾರ ಅಂತಂದ್ರೆ ಅವ್ರು ಯಾರು ಬಡವರು, ರೈತರು ಯಾರು ಬಿಟ್ಟಿಲ್ಲ. ಎಲ್ಲ ಓದಿರ್ತಕ್ಕಂಥವ್ರ ಮಕ್ಳು, ಓದಿರ್ತಕ್ಕಂಥವ್ರ ತಂದೆ ತಾಯಿಗಳೇ ಇವತ್ತು ವೃದ್ಧಾಶ್ರಮದಲ್ಲಿ ಅದಾರೆ. ಯಾರು ಕೂಡ ಬಡವ್ರ ಮಕ್ಕಳ ತಂದೆ ತಾಯಿ ಆಗಿರ್ಬೋದು, ರೈತರ ತಂದೆ ತಾಯಿಗಳಾಗಿರ್ಬೋದು, ಯಾರು ಇವತ್ತು ವೃದ್ಧಾಶ್ರಮದಾಗಿಲ್ಲ. ಯಾರು ವೃದ್ಧಾಶ್ರಮದಾಗ ಅದಾರಪ್ಪ ಅಂತಂದ್ರೆ ಓದಿಸಿರ್ತಕ್ಕಂತಹ ಮಕ್ಕಳೇನದಾವಲ್ಲ.
ನೀಡಿದಂತಹ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ಇದೇ ಸಂಸ್ಥೆಯಲ್ಲಿ ಓದಿದಂತವ್ರು. ಆವಾಗ ಇವರೆಲ್ಲ ಹೇಳೋ ಹೊತ್ನಾಗ ನನಗೆ ಅನ್ಸುತ್ತೆ, ನಾನು ಇಲ್ಲೇ PUC ಏನಾದ್ರು ಮಾಡಿದ್ರೆ ನಾನು ಇಲ್ಲೇ ಓದ್ತಿದ್ನೇನೋ ಅಂತ ಅನ್ಸುತ್ತೆ. ಹಾಗಾಗಿ ಹೌದೌದು, ಬಹಳಷ್ಟು ಜನ ನಮ್ಮ ಬಂಧುಗಳೆಲ್ಲ ಇದೇ ಶಾಲೆಯಲ್ಲಿ ಕೂಡ, ಇದೇ ಕಾಲೇಜಿನಲ್ಲಿ ಕೂಡ ಅಭ್ಯಾಸ ಮಾಡಿದ್ದಾರೆ. ಅದೊಂದು ಅವಾಗಿನ ಕಾಲದಲ್ಲಿ ಇತ್ತು. ಏನಂದ್ರೆ ಜೂನಿಯರ್ ಕಾಲೇಜು, ರೇಣುಕಾ ಕಾಲೇಜ್, ಎರಡೇ ಕಾಲೇಜ್ ಇದ್ವು. ಹಾಗಾಗಿ ಎಲ್ಲಾ ವಿದ್ಯಾಸಂಸ್ಥೆ ಬರೀ ಶಿಕ್ಷಣವನ್ನಷ್ಟೇ ಅಲ್ಲ, ಸಂಸ್ಕಾರಯುತ ಮೌಲ್ಯವನ್ನು ಕೂಡ ಕಟ್ಟಿಟ್ಟಂತ ಕೊಟ್ಟಂತಹ ಒಂದು ಕೀರ್ತಿ ಯಾವುದಂದ್ರೆ ಈ ರೇಣುಕಾ ವಿದ್ಯಾಮಂದಿರ ಅಂತ ಹೇಳ್ಬೇಕಾಗ್ತತಿ. ಆಮೇಲೆ ವಿಶೇಷವಾಗಿ ಈಗ ನಾವು ಆನ್ಲೈನ್ ತರಗತಿಗಳನ್ನ ಲಲಿತಾ ಸಹಸ್ರನಾಮ, ರುದ್ರ ಪಠಣ, ವಿಷ್ಣು ಸಹಸ್ರನಾಮ ಈ ಎಲ್ಲಾ ತರಗತಿಗಳನ್ನ ಈಗ ಕಳೆದ 2 ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ವಿ. ಈಗ ನಂದಿಪುರದ ಜಾತ್ರೆ ಫೆಬ್ರವರಿ 7, 8, 9 ಇರೋದ್ರಿಂದ ಈಗ ಮತ್ತೆ ಆ ತರಗತಿಗಳನ್ನು ಸ್ಥಗಿತ ಮಾಡಿದೆ. ಈಗ ಆದಷ್ಟು ಬಹಳಷ್ಟು ಜನ ತಾಯಂದ್ರು ಬಂದಿರೋದ್ರಿಂದ ವಿಶೇಷವಾಗಿ ತಾಯಂದ್ರು ಲಲಿತಾ ಸಹಸ್ರನಾಮ, ರುದ್ರ ಪಠಣ ಇವನ್ನೆಲ್ಲ ಕಲಿತಾ ಇದ್ದಾರೆ. ಈ ಫೆಬ್ರವರಿ 15ರ ನಂತರ ಮತ್ತೆ ಆನ್ಲೈನ್ ತರಗತಿಗಳನ್ನ ಮತ್ತೆ ತಗೋತೀವಿ. ಆದ್ರೆ ನಮಗೆ ಇನ್ನೊಂದೇನು ವಿಶೇಷ ಏನಂದ್ರೆ, ಈ ಚಿಕ್ಕ ಮಕ್ಕಳು 6, 7ನೇ ಕ್ಲಾಸಿನ ಮಕ್ಕಳು ಕೂಡ ಆನ್ಲೈನ್ ನಲ್ಲಿ ಲಲಿತಾ ಸಹಸ್ರನಾಮ ಪಠಣ ಕಲ್ತಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಇರೋ ಹುಡುಗರು ಕೂಡ ಕಲ್ತಿದ್ದಾರೆ. ಅವರು ಎಲ್ಲ ಮುಗಿದ ಮೇಲೆ ಸಮಾರೋಪ ಸಮಾರಂಭದಲ್ಲಿ ಅವರೊಂದು ಮಾತು ಹೇಳಿದ್ರು. ಏನಂದ್ರೆ, ನಾವು ಇಂಗ್ಲಿಷ್ ಮೀಡಿಯಂ ಕಲ್ತಿದ್ದೀವ್ರಿ ಆಚಾರ್ಯ, ನನಗೆ ಕನ್ನಡ ಮಾತಾಡಕ್ ಬರ್ತಿದ್ದಿಲ್ಲ, ಬರೆಯಕ್ ಬರ್ತಿದ್ದಿಲ್ಲ, ಹೇಳಕ್ ಬರ್ತಿದ್ದಿಲ್ಲ, ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಟ್ರಿ, ಈಗ ನಾನು ಕನ್ನಡ ಟಾಪರ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಸಂಸ್ಕೃತ ಶ್ಲೋಕಗಳಿಂದ ಬರುವಂತ ಒಂದು ನಮಗೆ ಪುಣ್ಯ ಅಂತಾನು ಹೇಳ್ಬೋದು, ಅದರ ಫಲ ಅಂತಾನು ತಿಳ್ಕೊಬೋದು. ಹಾಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ತೋತ್ರಗಳನ್ನ ನಾವೆಲ್ಲ ಕಲಿಬೇಕಾಗಿದೆ. ಯಾಕಂದ್ರೆ ಬರೀ ಅವಾಗಿನ ಕಾಲದಲ್ಲೆಲ್ಲ ಗುರುಕುಲ ಪದ್ಧತಿಯಲ್ಲೆಲ್ಲ ಹೇಳ್ಕೊಡ್ತಾ ಇದ್ರು, ಇಲ್ಲಿ ಶಿಕ್ಷಣ ಸಂಸ್ಥೆಯವರು ಕೂಡ ಹೇಳ್ಕೊಡ್ತಾರೆ. ಆದ್ರೆ ಇವರಿಗೆ ಏನಾಗಿದೆ ಅಂದ್ರೆ, ಸರ್ಕಾರದ ಒಂದಿಷ್ಟು ಲಿಮಿಟೇಷನ್ ಇರುತ್ತೆ, ಅದೇ ಹೊರೆಗಳು ಬಹಳ ಆಗ್ಬಿಡ್ತವೆ. ಹಾಗಾಗಿ ನಾವು ಟ್ಯೂಷನ್ಗಳಿಗೆ ಏನು ಹೋಗ್ತೀವೋ ಅದೇ ರೀತಿ ನಮ್ಮ ತಾಯಂದಿರು ಮತ್ತು ಪಾಲಕರು ಇದರಲ್ಲಿ ನಾವು ಕಲಿಯುವಂತ, ಈಗ ತಾನೇ ಹೇಳಿದ್ರು, ಮೊಬೈಲ್ ಅನ್ನ ನಾವು 10 ದಿನ ತಲೆ ತಗ್ಗಿಸಿ ನೋಡಿದ್ರೆ 10 ಜನರ ಮುಂದೆ ತಲೆ ತಗ್ಗಿಸುವಂತ ಕೆಲಸ ಮಾಡುತ್ತೆ ಅಂತಂದು ಸರ್ ಹೇಳಿದ್ರು. ಅದೇ ಪುಸ್ತಕವನ್ನ 10 ದಿನ ತಲೆ ತಗ್ಗಿಸಿ ಓದಿದ್ರೆ 10 ಜನಗಳ ಮುಂದೆ ತಲೆ ಎತ್ತುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಅಂತ ಒಂದು ಸ್ತೋತ್ರಗಳನ್ನ ಇವರೆಲ್ಲ ಈ ಶಿಕ್ಷಣ ಸಂಸ್ಥೆಯಲ್ಲಿ ರೇಣುಕಾ ಮಂದಿರದಲ್ಲಿ ಪ್ರತಿ ವರ್ಷನೂ ಕೂಡ ಯಾವ್ದಾದ್ರು ಒಂದು ಶೈಕ್ಷಣಿಕ ಜೊತೆಗೆ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಬರ್ತಾ ಇರ್ತಾರೆ. ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಆದ್ರೆ ಆ ಕಾರ್ಯಕ್ರಮ ಬರೀ ಶಿಕ್ಷಣ ಸಂಸ್ಥೆಯಲ್ಲಿ ಅಷ್ಟೇ ಅಲ್ಲ, ಮನೆ ಮನೆಗಳಲ್ಲೂ ಕೂಡ ಆ ಕಾರ್ಯಕ್ರಮಗಳು ಆದಾಗ ಮಾತ್ರ ನಮ್ಮ ಆಧ್ಯಾತ್ಮಿಕ ಸ್ತರದಲ್ಲಿರ್ತಕ್ಕಂಥ ಭಾರತದ ಸಂಸ್ಕೃತಿ ಎತ್ತಿ ಹಿಡಿಯುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗತ್ತೆ. ಈಗ.